ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಬೊಟ್ಟು ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಸುಮೀರಣ್ಣ ಹೊರಗಡೆ ಬಂದುಬಿಟ್ಟು ದೃಷ್ಟಿ ಎಲ್ಲಿ ಅಂತ ಕೇಳ್ತಾನೆ. ಅವಳು ಕರ್ಕೊಂಡೋಗಿ ಬನ್ನಿ ಇಲ್ಲಿ ಒಳಗಡೆ ಬನ್ನಿ ಅಂತ ಹೋಗಿ ಬಾಗ್ಲಕ್ಕೊಂದು ಕರ್ಕೊಂಡೋಗಿ ಸೋಫಾ ಮೇಲೆ ಕೂರಿಸ್ತಾಳೆ. ಅದಕ್ಕೆ ಸುಮೀರ್ ಕೇಳ್ತಾನೆ, ಯಾರು ನೀನು ಅಂತ ಕೇಳ್ತಾನೆ. ಅವಳು ಶಾಕಾಗಿ ಹಾಗೆ ನಿಂತ್ಕೋತಾಳೆ. ದೃಷ್ಟಿ ಅವಳಿ ತಂಗಿನ ಅಂತ ಸುಮೀರ್ ಕೇಳಿದಾಗೆ ಅವಳು ಹೇಳ್ತಾಳೆ, ಸುಮೀರಣ್ಣ ನಾನೇ ದೃಷ್ಟಿ ಅಂತ ಹೇಳಿದಾಗ ಅವನ ಕೈಯಲ್ಲಿರುವ ಹೂವನ್ನ ಕೆಳಗಡೆ ಬಿಟ್ಬಿಡ್ತಾನೆ ಶಾಕ್ ಆಗಿಬಿಟ್ಟು. ನಾನೇ ನಿನ್ನ ತಂಗಿಯಮ್ಮ ದೃಷ್ಟಿ ಅಂತ ಹೇಳ್ತಾನೆ. ಶಾಕಾಗಿ ಎದ್ಬಿಟ್ಟು ಕಪ್ಪು ಬಣ್ಣನ ಅಂತ ಕೇಳ್ತಾನೆ. ಆವತ್ತು ನೀನು ಕಣ್ಣೀರು ಒರೆಸಿದಾಗ ನನ್ನ ಕೈಯಲ್ಲಿ ಮಸಿ ಹತ್ಕೊಂಡಿತ್ತು, ಹಾಗಾದರೆ ನೀನು ಅವತ್ತು ಮುಖಕ್ಕೆ ಹಚ್ಚಿರೋ ಬಣ್ಣನ ಅಂತ ಕೇಳ್ತಾನೆ. ಆಹಾ, ದೊಡ್ಡ ಮೋಸ ಮೋಸ ಮಾಡಿದ್ಯಾ ನೀನು, ನಾನು ಈಗಲೇ ಹೋಗಿ ದತ್ತಬಾಯಿಗೆ ಹೇಳ್ತೀನಿ ಅಂತ ಸುಮೀರ್ ಹೇಳ್ತಾನೆ. ಅಣ್ಣ ಸುಮೀರಣ್ಣ, ನಿನಗೆ ಕಾಲು ಬೀಳ್ತೀನಿ ಹೇಳ್ಬೇಡಣ ಅಂತ ಹೋಗಿ ಕಾಲು ಹಿಡ್ಕೊತಾಳೆ. ಆದರೆ ಕೇಳೋದಿಲ್ಲ ಅವನು. ಇಲ್ಲ, ನೀನು ತುಂಬ ಮೋಸ ಮಾಡಿದೀಯಾ, ನೀನು ಇಂಪನ ವಿಷಯದಲ್ಲಿ ಮೋಸ ಮಾಡಿದೀಯ ಅಂತ ದತ್ತಬಾಯಿ ಹೇಳ್ತಾರೆ. ಅದನ್ನು ನಾನು ನಂಬಿರಲಿಲ್ಲ. ಈಗ ನೀನು ಮಾಡ್ತಿರೋದು ದೊಡ್ಡ ಮೋಸ, ಎಲ್ಲರಿಗೂ ಮಾಡ್ತಾಯಿದೀಯ. ದೇವರು ಅಂತ ಪೂಜೆ ಮಾಡೋ ಆ ದೇವರಿಗೆ ನೀನು ಮೋಸ ಮಾಡಿದೀಯ ಅಂದರೆ ಇನ್ನೆಷ್ಟು ನೀನು ಕಹಿ ಇಟ್ಕೊಂಡಿರ್ಬೋದು ಮನಸ್ಸಲ್ಲಿ. ನಾನು ನಿನ್ನ ನಂಬೋದೇ ಇಲ್ಲ, ನಾನು ಅದೇನೇ ಆಗಿರಲಿ ನಾನು ಹೇಳೇ ಹೇಳ್ತೀನಿ ಅಂತ ಹೇಳ್ತಾನೆ ಸುಮೀರು. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಅಣ್ಣ ನನ್ನ ಮಾತು ಕೇಳೋಣ, ನನ್ನಲ್ಲೂ ಒಂದು ಕಾರಣ ಇರುತ್ತೆ, ಯಾಕೆ ಈ ರೂಪ ಇಟ್ಕೊಂಡಿದ್ದೀನಂತ ನಿನಗೂ ಗೊತ್ತೇ ಇರುತ್ತೆ, ಒಂದು ಸ್ವಲ್ಪ ನಾನು ಹೇಳೋವರೆಗೂ ಕೇಳೋಣ, ನಾನು ಹೇಳ್ತೀನಿ ನಿನಗೆ ಎಲ್ಲ ವಿವರಿಸಿ ಹೇಳ್ತೀನಿ ಅಂದ್ರೆ ಅವ್ನು ಕೇಳೋಕ್ಕೆ ತಯಾರಿರಲ್ಲ. ಅದೇನೇ ಆಗಿರಲಿ ನಾನು ಹೇಳೇ ಹೇಳ್ತೀನಿ, ನಾನು ನಿನ್ನ ಮೋಸ ನಂಬಲ್ಲ, ನೀನು ಮದುವೆ ವಿಷಯದಲ್ಲಿ ಮೋಸ ಮಾಡಿದೆಯೋ ಇಲ್ಲ ಗೊತ್ತಿಲ್ಲ, ಆದರೆ ಈ ವಿಷಯದಲ್ಲಿ ಮಾತ್ರ ನೀನು ತುಂಬ ದೊಡ್ಡ ಮೋಸನೇ ಮಾಡಿದೀಯಾ, ನೀನು ಮಾತಲ್ಲೇ ಮರಳು ಮಾಡ್ತೀಯ ಅಂತ ದತ್ತಬಾಯಿ ಹೇಳ್ತಿದ್ರು. ಕರೆಕ್ಟು, ನೀನು ಮಾತಲ್ಲೇ ಮರಳು ಮಾಡ್ತೀಯ, ನಿನ್ನ ಮಾತು ನಾನು ಕೇಳೋಕ್ಕೆ ತಯಾರಿಲ್ಲ ಅಂತ ಹೇಳಿ ಹೊರಡೋಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಅವಳು ಹೋಗಿ ಅಡ್ಡ ನಿಂತ್ಕೊತಾಳೆ. ಅಣ್ಣ ದಯವಿಟ್ಟು ಹೋಗಬೇಡ, ನಾನು ಹೇಳೋದು ಕೇಳೋ, ಸ್ವಲ್ಪ ಕೇಳೋಣ, ನಾನು ಹೇಳ್ತೀನಿ, ವಿವರಿಸಿ ಹೇಳ್ತೀನಿ, ನಿನಗೆಲ್ಲ ಆಗಲೇ ಅರ್ಥ ಆಗುತ್ತಣ್ಣ. ನಾನು ಮೋಸ ಮಾಡಬೇಕು ಅನ್ನೋದು ನನ್ನ ಉದ್ದೇಶ ಅಲ್ಲ, ದಾರಿ ಬಿಡು ದೃಷ್ಟಿ, ನನ್ನ ತಲೆ ಕೆಡಿಸ್ಬೇಡ ಅಂತ ಹೇಳ್ತಾನೆ. ಅಣ್ಣ ನಿನ್ನ ಒಂದು ನಿಮಿಷದ ಆವೇಶಕ್ಕೆ ನನ್ನ ಜೀವನನೇ ಹಾಳಾಗುತ್ತೆ, ಬೇಡ ಅಣ್ಣ, ದಯವಿಟ್ಟು ನನ್ನ ಮಾತು ಕೇಳು ಅಂತ ಅಂದಾಗೆ, ಇಲ್ಲ ನಾನು ಯಾವುದೇ ಕಾರಣಕ್ಕೂ ಕೇಳಲ್ಲ, ದಾರಿ ಬಿಡು ಅಂದರೆ ಬಿಡು, ನನಗೆ ಕೋಪ ತರಿಸ್ಬೇಡ ಅಂತ ಹೇಳ್ತಾನೆ. ಅಣ್ಣ ಒಂದು ನಿಮಿಷ ಕೇಳೋಣ, ಇಷ್ಟೊಂದು ಆವೇಶ ಒಳ್ಳೇದಲ್ಲ, ಕೇಳೋಣ ನನ್ನ ಮಾತು ಅಂತ ಹೇಳಿ ಮತ್ತೆ ಅಡ್ಡ ಹಾಕ್ತಾಳೆ. ಅವನಿಗೆ ಇನ್ನೂ ಕೋಪ ನೆತ್ತಿಗೆ ಇರುತ್ತೆ ಸುಮೀರ್ಗೆ. ಅವಳ ಕೈ ಹಿಡಿದ್ಬಿಟ್ಟು ಎಳೆದು ಬಿಸಾಕ್ಬಿಡ್ತಾನೆ. ಆವಾಗ ಅವಳು ಹೋಗಿ ಒಂದು ಸೈಡಲ್ಲಿ ಬಿದ್ದುಬಿಡ್ತಾಳೆ. ಅವನು ಹೋಗಿ ಡೋರ್ ಹಾಕಿರ್ತಾಳೆ, ಆ ಡೋರ್ ಓಪನ್ ಮಾಡಿಬಿಟ್ಟು ಆಚೆ ಬಂದ್ಬಿಡ್ತಾನೆ. ಆವಾಗ ಸುಮೀರಣ್ಣ ಸುಮೀರಣ್ಣ ಅಂತ ಕೂಗ್ಕೊಂಡು ಆಚೆ ಬರ್ತಾಳೆ ದೃಷ್ಟಿ. ಏನು ಹೇಳಿದ್ರು ಸುಮೀರ್ ನಿಂತ್ಕೊಳ್ಳೋದಿಲ್ಲ, ಏನಿಲ್ಲ. ಬಾಗ್ಲತ್ರ ಬಂದು ದೃಷ್ಟಿ ಹತ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಎಲ್ಲ ಯೋಚನೆ ಮಾಡಿಕೊಂಡು, ಈಗ ಹೋಗಿ ಹೇಳ್ಬಿಟ್ರೆ ಏನು ಮಾಡೋದು, ಏನು ನನ್ನ ಜೀವನ ಹೇಗೆ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ.
ರಾಜ ಪರೀಕ್ಷೆ ಮಾಡೋಕ್ಕಂತ ರೂಪನ ಹೊರಗಡೆ ಕರ್ಕೊಂಬಂದಿರ್ತಾನೆ. ಆ ಟೈಮಲ್ಲಿ ಅವಳನ್ನ ಬಿಟ್ಬಿಟ್ಟು ಹಿಂದೆ ಬಚ್ಚಿಟ್ಕೊಂಡಿರ್ತಾನೆ. ಅವಳು ಬಿಸಿಲಿನ ತಾಪ ತಾಳಲಾರ್ದೆ ಆ ಕಡೆ ಈ ಕಡೆ ಗಾಡಿ ಓಡಾಡ್ತಾ ಇರ್ತವೆ. ಅವಳಿಗೆ ಆ ಕಡೆಗೆ ಹೋಗೋಕ್ಕಾಗದೆ ಈ ಕಡೆಗೆ ಹೋಗೋಕ್ಕಾಗದೆ ಮಧ್ಯೆ ರಸ್ತೆ ರೋಡಲ್ಲಿ ನಿಂತಿರ್ತಾಳೆ. ಅವಳಿಗೆ ತಲೆ ಸುತ್ತಿದಂಗೆ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ಶರಾವತಿ ಡ್ರೈವರಿಗೆ ಹೇಳ್ತಾಳೆ, ಕಾರ್ ನಿಲ್ಲಿಸು ಸ್ವಲ್ಪ ಅಂತ. ಆಮೇಲೆ ನೋಡ್ತಾಳೆ, ನೋಡಿದಾಗ ರಿವರ್ಸ್ ತಗೋ ಅಂತ ಹೇಳ್ತಾಳೆ. ಆವಾಗ ಅವನು ರಿವರ್ಸ್ ತೊಗೊತಾನೆ. ಆಮೇಲೆ ಅವಳು ದಿಟ್ಟಿಸಿ ನೋಡಿಬಿಟ್ಟು ಅವಳನ್ನ ಹತ್ತಿರಕ್ಕೆ ಹೋಗ್ತಾಳೆ. ಅವಳು ಮುಂದೆ ನಿಂತಿರ್ತಾಳೆ, ಇವಳು ಹಿಂದೆಯಿಂದ ಹೊರಡ್ತಿರ್ತಾಳೆ. ಇವನು ರಾಜ ಅಕ್ಕನ ರಸ್ತೆಯಲ್ಲಿ ಬಿಟ್ಟು ತಪ್ಪು ಮಾಡಿದ್ನಾ, ಅಕ್ಕಗೆ ಹಾಗಾದರೆ ನಿಜವಾಗ್ಲೂ ಬುದ್ಧಿ ಸರಿ ಇಲ್ವಾ, ನಾನು ಕರ್ಕೊಂಬಂದು ತಪ್ಪು ಮಾಡಿಬಿಟ್ನಾ, ಏನು ಮಾಡೋದು ಇವಾಗ ಅಂತ ಆಲೋಚನೆ ಮಾಡ್ತಿರ್ತಾನೆ. ಅದೇ ಟೈಮಲ್ಲಿ ಶರಾವತಿ ಬಂದ್ಬಿಟ್ಟು, ಏಯ್ ಯಾರೇ ನೀನು, ಯಾಕೆ ರಸ್ತೆ ಮಧ್ಯದಲ್ಲಿ ನಿಂತಿದ್ದೀಯಾ, ಯಾಕೆ ಈ ಥರ ನಿಂತಿದ್ದೀಯಾ, ಸೈಡಿಗೆ ಹೋಗು, ಇಲ್ಲಿ ನೋಡಿಲ್ಲಿ ನಾನು ಕರಿತಾ ಇರೋದು ನಿನಗೆ ಕೇಳಿಸ್ತಾ ಇಲ್ವಾ ಅಂತ ಭುಜದ ಮೇಲೆ ಕೈ ಹಾಕ್ಬಿಟ್ಟು ತಿರುಗಿಸ್ತಾಳೆ. ಅವಳು ಎದುರುಗಡೆ ಮುಖ ಮಾಡ್ಕೊಂಡು ತಿರ್ಸ್ಕೊತಾಳೆ. ಆಮೇಲೆ ಅವಳು ತಲೆ ಕೆಳಗಾಗಿರುತ್ತೆ, ಹಾಗೆ ಗಲ್ಲ ಹಿಡಿದ್ಬಿಟ್ಟು ಹಿಂಗೆ ಎತ್ತುತ್ತಾಳೆ. ಆವಾಗ ಸೀಮಾ ನೀನಾ, ನೀನೇನೇ ಇಲ್ಲಿ, ನೀನೇನು ಮಾಡ್ತಾಯಿದೀಯಾ ಅಂತ ಕೇಳ್ತಾಳೆ. ಅವಳೇನು ರೆಸ್ಪಾನ್ಸ್ ಮಾಡೋದಿಲ್ಲ ಅವಳ ಮಾತಿಗೆ. ಆವಾಗ ರಾಜ ಏನು ಮಾತಾಡ್ತಾಯಿದ್ದಾರೆ ಚಿಕ್ಕಮ್ಮವರು, ಇವರು ಮೊದಲಿಂದನೂ ಪರಿಚಯ, ಏನು ಅಂಥದ್ದು ಮಾತಾಡ್ತಿದ್ದಾರೆ, ನನಗೇನು ಕೇಳಿಸ್ತಾ ಇಲ್ವಲ್ಲ, ಇರು ಅವರಿಬ್ಬರು ಏನು ಮಾತಾಡ್ಕೊತಾರೆ ನೋಡೋಣ, ಅಕ್ಕ ಏನಾರ ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾಳೆ ಏನೋ ನೋಡೋಣ ಅಂತ ಅವನು ಹಿಂದೆಯಿಂದನೇ ನೋಡ್ತಾ ಇರ್ತಾನೆ. ಏನೇ ನೀನೇನೇ ಮಾಡ್ತಾಯಿದೀಯ ಸೀಮಾ, ಇಷ್ಟು ದಿನ ಎಲ್ಲಿಗೆ ಹೋಗಿದ್ದೆ, ಎಲ್ಲೂ ಕಾಣ್ತಾ ಇರಲಿಲ್ಲ, ದತ್ತು ನೀನು ನೋಡಿದ್ನಾ, ದತ್ತು ನೀನು ನೋಡಿದ್ನಾ ಅಂತ ಕೇಳ್ತಾಳೆ. ಅವಳೇನು ಉತ್ತರ ಕೊಡೋದಿಲ್ಲ. ನೋಡು ಈಗೇನೋ ಬಂದಿದ್ಯಾ ನೀನು, ದತ್ತು ನೋಡಿಲ್ಲ, ಸರಿ ಬಾ ನನ್ನ ಜೊತೆ, ನಾನು ಕರ್ಕೊಂಡು ಹೋಗ್ತೀನಿ ನಿನ್ನ ಅಂತ ಕರೀತಾಳೆ. ಅವಳು ಬರೋದಿಲ್ಲ, ಕೈ ಹಿಂದೆ ಕೇಳ್ಕೊತಾಳೆ. ಬಾ, ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ಅಡಿಯಿಂದ ಮುಡಿವರೆಗೂ ಕೊಡ್ತೀನಿ, ನಾ ಹೇಳಿದ ಕೆಲಸ ನೀನು ಮಾಡಬೇಕಷ್ಟೇ, ಬಾ. ಯಾಕೆ ಹೀಗಾಡ್ತಾ ಇದೀಯಾ, ನಾನು ಹೇಳಿದ್ದೇನು ನಿನ್ನ ತಲೆಗೆ ಹೋಗ್ತಾ ಇಲ್ವಾ, ಬಾ, ಯಾಕೆ ಈ ಥರ ನಿಂತ್ಕೊಂಡಿದ್ಯಾ ನಡು ರಸ್ತೆಯಲ್ಲಿ, ಬಾ ನಾನು ಕರ್ಕೊಂಡು ಹೋಗ್ತೀನಿ ಅಂತ ಕರೀತಾಳೆ. ಅವಳೇನು ರೆಸ್ಪಾನ್ಸ್ ಮಾಡೋದಿಲ್ಲ, ಏನಿಲ್ಲ. ಇವರಿಬ್ಬರು ಏನು ಮಾತಾಡ್ತಾ ಇರ್ಬೋದು ಅಂತ ರಾಜ ಆಲೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಲ್ಲಿ ದೃಷ್ಟಿ ಮನೆಗೆ, ದತ್ತು ಮನೆಗೆ ಬರೋಕ್ಕೆ ಹೊರಡ್ತಾಳೆ. ಕಪ್ಪು ಬಣ್ಣ ಹಚ್ಕೊಂಡು ಮಸಿ ಹಚ್ಕೊಂಡು ಬಂದಿರ್ತಾಳೆ ಮುಖಕ್ಕೆ. ಅದೇ ಟೈಮಲ್ಲಿ ಸುಮೀರು ಹೊರಗಡೆ ನಿಂತಿರ್ತಾನೆ. ಆಮೇಲೆ ಇವಳು ಯೋಚನೆ ಮಾಡ್ಕೊಂಬರ್ತಿರ್ತಾಳೆ, ಸುಮೀರಣ್ಣ ಈಗಾಗಲೇ ಹೇಳಿರ್ತಾರೆ, ಏನು ಕಾದಿದೆಯೋ ಏನೋ, ಮನೇಲಿ ಏನು ಶಿಕ್ಷೆ ಕೊಡ್ತಾರೋ ಏನೋ, ಏನು ಮಾಡೋದು ಭಗವಂತ, ನೀನೇ ನನ್ನ ಕಾಪಾಡಬೇಕು, ಇದರಿಂದ ನೀನೇ ಬಚಾವ್ ಮಾಡಬೇಕು ಭಗವಂತ ಅಂತ ದೃಷ್ಟಿ ಆಲೋಚನೆ ಮಾಡ್ಕೊಂಡು ನಡ್ಕೊಂಡು ಬರ್ತಾಯಿರ್ತಾಳೆ. ಅದೇ ಟೈಮಲ್ಲಿ ಸುಮೀರನ್ನ ನೋಡ್ತಾಳೆ. ಆವಾಗ ಓಡಿ ಬರ್ತಾಳೆ, ಯಾಕಣ್ಣ ಇನ್ನೂ ಹೇಳಿಲ್ವಾ ಅಂತ. ಇನ್ನೂ ಹೇಳಿಲ್ಲ, ನಾನು ದತ್ತಬಾಯಿಗೋಸ್ಕರ ಕಾಯ್ತಾಯಿದ್ದೀನಿ, ಬಂದಮೇಲೆ ಹೇಳ್ತೀನಿ ಅಂತ ಹೇಳ್ತಾನೆ. ಅವಳು ಅಲ್ಲಿಗೆ ಸಮಾಧಾನ ಮಾಡ್ಕೊತಾಳೆ. ಅಲ್ಲಣ್ಣ, ನಾನು ಒಂದು ನಿಮಿಷ ಒಂದು ಮಾತು ಕೇಳೋಣ, ಹೇಳ್ಬೇಡಣ್ಣ, ನಾ ಅದಕ್ಕೂ ಕಾರಣ ಐತಿ, ನಾನು ಆವಾಗಲಿಂದನೂ ಹೇಳ್ತಾಯಿದ್ದೀನಿ, ನೀನು ಕೇಳ್ತಾನೇ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಾನು ಯಾರ ಮಾತು ಕೇಳಲ್ಲ, ನೀನು ಮಾಡಿರೋದೇ ಅಪರಾಧ ಮಾಡಿರೋದು, ದೊಡ್ಡ ಅಪರಾಧ ಮಾಡಿರೋ ಅದನ್ನು ನೀನು ಮುಚ್ಚಿಡ್ಬೋದು, ನೀನು ಮೋಸ ಮಾಡ್ಬೋದು, ಆದರೆ ನಾನು ದತ್ತಬಾಯಿಗೆ ಮೋಸ ಮಾಡಲ್ಲ, ನಾನು ಹೇಳೇ ಹೇಳ್ತೀನಿ ಅಂತ ಅವಳಿಂದ ಮತ್ತೆ ತಿರ್ಗಾ ಕೊಸರ್ಕೊಂಡು ಒಳಗಡೆ ಹೋಗ್ಬಿಡ್ತಾನೆ. ಅದೇ ಟೈಮಲ್ಲಿ ರಾಜ ಅಕ್ಕನ ಎಲ್ಲಿಗೆ ಎಳ್ಕೊಂಡು ಹೋದಂಗೆ ಕಾಣ್ತಾಳಲ್ಲ ಚಿಕ್ಕಮ್ಮವರು ಅಂತ ಅಂದ್ಬಿಟ್ಟು, ಬಿಡಿ ಚಿಕ್ಕಮ್ಮ ಬಿಡಿ, ಅವ್ರು ನಮ್ಮ ಅಕ್ಕ ಅಂತ ಹೇಳ್ಕೊತಾನೆ. ಶರಾವತಿಗೆ ಶಾಕ್ ಆಗುತ್ತೆ. ಏನು ಹೇಳ್ತೀರ ರಾಜ, ಇನ್ನೊಂದು ಸಲ ಹೇಳು ಅಂತ ಹೇಳ್ತಾಳೆ. ಇಲ್ಲ, ಅವ್ರು ನಮ್ಮ ಅಕ್ಕ, ಅವರು ಇತ್ತೀಚೆಗೆ ಸಿಕ್ಕಿದ್ದಾರೆ, ಇದಕ್ಕಿಂತ ಮುಂಚೆ ಅವರು ಇದ್ದಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ನಿಮ್ಮ ದೃಷ್ಟಿ ಅಕ್ಕ ತಾನೇ ಅಕ್ಕ ಅಂತ ಇಲ್ದಾಗ ಕೇಳ್ತಾಳೆ. ಇಲ್ಲ, ನನಗಿಬ್ಬರು ಅಕ್ಕಂದಿರು, ಇವರು ದೊಡ್ಡಕ್ಕ, ಅವರು ಚಿಕ್ಕಕ್ಕ, ಇವರು ತುಂಬ ವರ್ಷಗಳಿಂದ ಕಾಣೆಯಾಗಿದ್ದರು, ಇವಾಗ ಸಿಕ್ಕಿದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾನೆ. ಆವಾಗ ಶರಾವತಿಗೆ ಶಾಕ್. ಕಹಾನಿ ಮೇ ಟ್ವಿಸ್ಟ್ ಅಂತಾರಲ್ಲ, ಇದೇ ಅನಿಸುತ್ತೆ. ಅಕ್ಕ ತಂಗಿ ದತ್ತು ಅಂತ ಜೋರಾಗಿ ನೆನೆಸ್ಕೊಂಡು ನಗ್ತಾ ಇರ್ತಾಳೆ. ಹಾಗಾದರೆ ಶರವತಿ ಏನು ಮಾಡ್ಬೋದು ದತ್ತು ಜೀವನದಲ್ಲಿ, ನೋಡೋಣ ಮುಂದೆ.